ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಿ? ಆ ಕೊರಗಜ್ಜ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ನಾನಿವತ್ತು ಸಿಂಪಲಾಗಿ ಮಂಗಳೂರು ಶೈಲಿಯ ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡೋದು ಹೇಗಂತ ಹೇಳ್ತೇನೆ. ನೀವು ಇದನ್ನು ಟೆಂಪಲಲ್ಲಿ ಹಾಗೆ ಮದುವೆ ಮನೆಯಲ್ಲಿ ತಿಂದಿರ್ತೀರಿ. ಸಿಂಪಲಾಗಿ ಮಾಡ್ಬೋದು. ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ನೀವು ಬಳಸಿದರೆ ಇನ್ನೂ ಟೇಸ್ಟಿಯಾಗಿ ನೀವು ಮಾಡುವ savathekayi sambar ಚೆನ್ನಾಗಿ ಬರುತ್ತೆ. ನಾನಿವಾಗ ಹೇಗಂತ ಹೇಳ್ತೇನೆ. ನಾನೀಗ ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ, ಕಟ್ ಮಾಡಿದ್ದೇನೆ. ಅದರದ್ದು ಮೇಲಿನ ಸ್ಕಿನ್ನೆಲ್ಲ ತೆಕ್ಕೊಂಡಿದ್ದೇನೆ. ನಾನೊಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ನಾನಿವಾಗ ನೋಡಿ ಸೌತೆಕಾಯಿನೆಲ್ಲ ಹಾಕ್ತಾಯಿದ್ದೇನೆ ಬೇಯಲಿಕ್ಕೆ. ಚೆನ್ನಾಗದು ಬೇಯಬೇಕು. ಐದು ನಿಮಿಷದಲ್ಲಿ ಸೌತೆಕಾಯಿ ಬೇಯ್ತದದು, ಹೆಚ್ಚೇನು ಟೈಮ್ ತೊಗೊಳಲ್ಲ. ಇದಕ್ಕೆ ನಾನು ಅರ್ಧ ಅಥವಾ ಕಾಲು ಚಿಟಿಕೆಯಷ್ಟು ಇದನ್ನು ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸೌತೆಕಾಯಿ ಸ್ವಲ್ಪ ಉಪ್ಪು ಇರ್ತದೆ, ಅದರಲ್ಲಿ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಕಾಲು ಚಿಟಿಕೆಯಷ್ಟು ನಾನು ಅರಿಶಿನ ಹುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಕಾಲು ಸ್ಪೂನಷ್ಟು ಉಪ್ಪು ಹಾಕಿದರೆ ಸಾಕು. ನಂತರ ನಾವು ಮಸಾಲೆಗೆ ಉಪ್ಪು ಹಾಕ್ಬೋದು. ಇವಾಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಸಣ್ಣ ಉಂಡೆ ಬೆಲ್ಲ ಹಾಕಿ, ಸಣ್ಣದು ಟೇಸ್ಟಿಯಾಗಿ ಬರುತ್ತೆ. ಬೇಯ್ ಬೇಯಬೇಕಾದ್ರೇ ನಾವು ಬೆಲ್ಲ ಹಾಕಬೇಕು. ಹುಳಿ ಬೇಕಾದರೆ ಹಾಕ್ಬೋದು, ನಂತರ ಹಾಕಿ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಐದು ಮೆಣಸನ್ನು, ಉದ್ದ ಮೆಣಸನ್ನು ಹಾಕಿದ್ದೇನೆ ನಾನು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗಿಡ್ಡ ಮೆಣಸು ಬೇಕಾದರೆ ಖಾರಕ್ಕೆ ನೀವು ಬೇಕಂದರೆ ಬಳಸ್ಬೋದು, ನಾನು ಬಳಸಲ್ಲ, ಖಾರ ತುಂಬ ಆಗುತ್ತೆ. ಹಾಗಾಗಿ ಉದ್ದ ಮೆಣಸನ್ನೇ ಬಳಸ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ತೆಕ್ಕೊಂಡಿದ್ದೇನೆ. ಅದೇ ಬಾಣಲಿಗೆ ಮತ್ತೇನು ಎಣ್ಣೆ ಹಾಕೋದು ಬೇಡ. ಅದೇ ಬಾಣಲಿಗೆ ನಾನು ಎರಡು ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಬೀಜನ ಹಾಕ್ತಾಯಿದ್ದೇನೆ. ಹೆಚ್ಚು ಬಳಸೋದು ಬೇಡ, ಎರಡೇ ಸ್ಪೂನ್ ಸಾಕು. ನಾವು ತಗೊಂಡಿರೋದು ಅರ್ಧ ಹೋಳಷ್ಟು ಸೌತೆಕಾಯಿ. ಅದಕ್ಕೆ ನಾನು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿದ್ದೇನೆ. ಎರಡು ಸ್ಪೂನು ಕೊತ್ತಂಬರಿಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಏಳೆಂಟು ಕಾಳಷ್ಟು ನಾನು ಮೆಂತ್ಯನ ಹಾಕಿದ್ದೇನೆ ಅದಕ್ಕೆ. ಹಾಗೆ ಅರ್ಧ ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಬಳಸಿದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅದು ಕಪ್ಪಗಾಗಬಾರ್ದು, ಫ್ರೈ ಆದರೆ ಸಾಕು. ಉದ್ದಿನ ಬೇಳೆಯ ಪರಿಮಳ ಬಂದರೆ ಸಾಕು, ಹಾಗೆ ಜೀರಿಗೆ ಚಟ ಚಟ ಅಂದರೆ ಸಾಕು. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಏನು ಹಾಕೋದು ಬೇಡ, ಅದೇ ಎಣ್ಣೆ ಸಾಕು.
ಇದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ಎರಡು ಇದು ಕರಿಬೇವಿನ ಗರಿ ಇರ್ತದಲ್ಲ, ಅದರಲ್ಲಿ ಎರಡು ಗರಿಯಷ್ಟು ಕರಿಬೇವನ್ನು ಹಾಕಿದ್ದೇನೆ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಕರಿಬೇವು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ನಮಗೆ ಮಸಾಲೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟೇ ಆದರೆ ಸಾಕು, ಹೆಚ್ಚಾಗೋದು ಬೇಡ. ನೋಡಿ, ಇವಾಗ ನಾನು ಅದನ್ನೆಲ್ಲ ತೆಗಿತಾ ಇದ್ದೇನೆ. ಸ್ನೇಹಿತರೆ, ಯಾರೆಲ್ಲ ಹೊಸಬರಿದ್ದೀರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಹಾಕುವ ಎಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ. ನೋಡಿ, ಈಗ ನಾನು ವಾಪಸ್ ಎಣ್ಣೆ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನಿವಾಗ ಒಂದು ಸ್ಪೂನ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ, ಅಂದರೆ ತಿಂಡಿ ಅಕ್ಕಿ ಇರ್ತದಲ್ಲ, ಅದನ್ನು ಬಳಸ್ಬೋದು. ಸೋನಾ ಮಸೂರಿ ಅಕ್ಕಿನೂ ಬಳಸ್ಬೋದು, ಬಾಸ್ಮತಿ ರೈಸನ್ನು ಬಳಸ್ಬೋದು, ಯಾವ್ದು ಬೇಕಾದರೂ ಬಳಸ್ಬೋದು. ಅದನ್ನು ಒಂದು ಸ್ಪೂನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೇನೆ. ಅಕ್ಕಿ ಒಂದು ಸ್ವಲ್ಪ ದೊಡ್ಡ ದೊಡ್ಡಕ್ಕಾಗಿ ಪರಿಮಳ ಬರಬೇಕು, ಅಷ್ಟಾದರೆ ಸಾಕು. ಅದನ್ನೀಗ ತೆಗೆದಿದ್ದೇನೆ. ಮೇನ್ ಇಂಗ್ರೀಡಿಯೆಂಟ್ಸೇ ಇದು. ಇದನ್ನು ನಾವು ಚೆನ್ನಾಗಿ ರೋಸ್ಟ್ ಮಾಡಿ ಹಾಕಿದರೆ ಅಕ್ಕಿನ ನಮ್ಮ ಈ savathekayi sambar ತುಂಬ ಟೇಸ್ಟಿಯಾಗಿ ಬರ್ತದೆ. ದೇವಸ್ಥಾನದಲ್ಲಿ ಹೇಗೆ ಕೊಡ್ತಾರೋ ಅದೇ ಟೇಸ್ಟ್ ಇರ್ತದೆ. ನೀವು ಸಹ ಒಮ್ಮೆ ಈ ರೀತಿ ಟ್ರೈ ಮಾಡಿ, ಇಷ್ಟ ಆಗ್ತದೆ. ನೋಡಿ, ನಾನಿವಾಗ ಅದಕ್ಕೆ ನಾನು ಹೆ ಒಂದು ಅರ್ಧ ಕಡಿಯಷ್ಟು, ಒಂದು ಕಾಯಲ್ಲಿ ಅರ್ಧ ಭಾಗ ಇದೆಯಲ್ಲ, ಅರ್ಧ ಕಡಿಯಷ್ಟು ಕಾಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೇನೆ. ನೀವು ಬೇಕಾದರೆ ಒಣ ಕಾಯಿ ಇದ್ದರೆ ಅದನ್ನು ಸಹ ಬಳಸ್ಬೋದು. ಒಣಕಾಯಿನ ಒಮ್ಮೆ ಒಂಚೂರು ಬಿಸಿ ಮುಟ್ಟಿಸಿದರೆ ಸಾಕು. ಹಸಿಕಾಯಿ ಆದರೆ ಚೆನ್ನಾಗಿ ಪರಿಮಳ ಬರುವವರೆಗೆ ಫ್ರೈ ಮಾಡ್ಕೊಳ್ಳಿ. ನಾವೆಷ್ಟು ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ನಾವು ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಚೆನ್ನಾಗಿದೆ savathekayi sambar ಅಂತೇವೆ. ಅವರು ಮಾತಾಡಿ ಮಾಡುವ ಮೆಥಡು ಇದೇ ಥರ ಇರುತ್ತೆ. ಇದನ್ನೇ ನಾವು ಮಾಡ್ಬೋದು ಮನೆಯಲ್ಲೇ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಆಗಿದೆ, ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ನಾನು ಇದನ್ನೆಲ್ಲನ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೇನೆ. ನೋಡಿ, ಇದನ್ನು ನಾವು ಚೆನ್ನ ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ಹುಳಿ ಹಾಕ್ತೇನೆ. ನಾವು ಹುಳಿ ನೀರನ್ನು ಸೌತೆಕಾಯಿ ಬೇಯುವಾಗ ಬೇಕಾದರೆ ಹಾಕ್ಬೋದು. ಅಕಸ್ಮಾತ್ ನಿಮಗೆ ಹಾಕಲಿಕ್ಕೆ ನೆನಪು ಹೋದ್ರೇ ನೀವು ಆ ಮಸಾಲೆ ರುಬ್ಬಬೇಕಾದ್ರೆ ಹಾಕಿ. ಅರಿಶಿನ ಬೇಕಾದರೆ ಇವಾಗನೇ ಹಾಕ್ಬೋದು. ನೋಡಿ, ನಾನಿವಾಗ ಎಲ್ಲ ಬೆಂದಿದೆ ಅದು ಚೆನ್ನಾಗಿ ಸೌತೆಕಾಯಿನ. ಅದಕ್ಕೆ ನಾನಿವಾಗ ನೀವು ಟೇಸ್ಟ್ ನೋಡ್ಕೊಳ್ಬೋದು. ಉಪ್ಪು ನಾನು ಸ್ವಲ್ಪನೇ ಹಾಕಿದ್ದೆ ಆಗ. ಇದಕ್ಕೆ ನಾನೀಗ ಮಸಾಲೆಯನ್ನು ಹಾಕ್ತಾಯಿದ್ದೇನೆ. ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಚೆನ್ನಾಗಿ ಕುದಿ ಬರಲಿ. ಉಪ್ಪನ್ನು ಹಾಕ್ತಾಯಿದ್ದೇನೆ ನಾನು ಅದಕ್ಕೆ. ನಂತರ ಟೇಸ್ಟ್ ನೋಡ್ಕೊಳ್ಳಿ ಉಪ್ಪಿಂದು. ಅದಕ್ಕೊಂದು ಸಿಂಪಲ್ ಆದ ಒಗ್ಗರಣೆ ಕೊಡುವ. ನಾನು ಈ ಸಾಂಬಾರಿಗೆ ಬೇಳೆ ಹಾಕಲಿಲ್ಲ, ನೀವು ಬೇಕಾದರೆ ಬೇಳೆಯನ್ನು ಬಳಸ್ಬೋದು, ಬೇಳೆ ಇಲ್ಲದೇನೂ ಮಾಡ್ಬೋದು. ಕೊಬ್ಬರಿ ಎಣ್ಣೆನ ಹಾಕಿದ್ದೇನೆ ಎರಡು ಸ್ಪೂನ್ ಆಗೋಷ್ಟು. ಅದಕ್ಕೆ ಸಾಸಿವೆ, ಸಣ್ಣ ಮೆಣಸು, ಇಂಗು, ಬೇವಿನ ಸೊಪ್ಪನ್ನು ಹಾಕಿ ಒಂದು ಒಗ್ಗರಣೆ ಮಾಡ್ತಾಯಿದ್ದೇನೆ. ತುಂಬ ಪರಿಮಳ ಆಗಿ ಬರ್ತದೆ. ನೋಡಿ ಫ್ರೆಂಡ್ಸ್, ನಿಮಗೆ ಸಾಂಬಾರಿಗೆ ಬೇಳೆನ ಹಾಕಬೇಕಿದ್ರೆ ನಾವು ಮಸಾಲೆನ ಹಾಕೋಕ್ಕಿಂತ ಮೊದಲೇ ಬೇಳೆನ ಹಾಕಿ ಚೆನ್ನಾಗಿ ಕುದಿ ಬರೆಸಿ ನಂತರ ಮಸಾಲೆ ಹಾಕಿ. ಮಸ್ ನಿಮಗೆ ಬೇಳೆ ಬೇಡ ಅನ್ನೋರು ಈ ಥರ ಮಾಡ್ಕೋಬೋದು. ಬೇಳೆ ಹಾಕಬೇಕು ಅನ್ನೋರು, ತುಂಬ ಜಾಸ್ತಿ ಬೇಕನ್ನೋರು ಜಾಸ್ತಿ ಮಾಡ್ಕೊಳ್ಬೋದು ಬೇಳೆ ಹಾಕಿ. ಉಪ್ಪನ್ನು ನೋಡ್ಕೊಳ್ಳಿ, ನಾನು ಫಸ್ಟಿಗೆ ಉಪ್ಪು ಹಾಕಿದ್ದೆ, ಈಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಈ ಕುದಿ ಬರ್ತಾ ಇರುವಾಗಲೇ ನಾವು ಈ ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ನಾನು ಸ್ವಲ್ಪ ಉಪ್ಪನ್ನು ಬಳಸಿದ್ದೇನೆ ಮಸಾಲೆಗೆ. ನೀವು ಹಾಕಿ ಟೇಸ್ಟ್ ನೋಡಿ ಮತ್ತೆ ಉಪ್ಪನ್ನು ಹಾಕಿ ನೋಡಿ. ಹೋಟೆಲಿಂದು ಹಾಗೂ ದೇವಸ್ಥಾನ ಶೈಲಿಯ ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬರ್ತದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಬಳಸ್ತಾ ಇದ್ದೀನಿ. Thank you. ಸೂಪರಾಗಿರುವ ಸಾಂಬಾರು ರೆಡಿ ನಿಮಗೀಗ. ನೋಡಿ, ಟ್ರೈ ಮಾಡಿ.